ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಇ ಟಿ ಎರಡ್ ಸಾವಿರದ ಇಪ್ಪತ್ತೈದರ ಎಕ್ಸಾಮಿನೇಷನ್ ಬರೆಯೋರಿದ್ರೆ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ನೀಟ್ ಎಕ್ಸಾಮಿನೇಷನ್ ಬರೆಯೋರಿದ್ರೆ ಅವರಿಗೆ ಮುಖ್ಯವಾಗಿರುವಂತಹ ಮಾಹಿತಿ. ಮೊದಲಿಗೆ ಯಾವ ಒಂದು ದಾಖಲಾತಿಯನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ, ಯಾಕೆ ಈ ಒಂದು ದಾಖಲಾತಿಯನ್ನು ತಿದ್ದುಪಡಿ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಟೈಟಲ್ ಕೊಟ್ಟಿದ್ದೀನಿ ಅಂದ್ರೆ, ಮುಖ್ಯವಾಗಿ ಬಹಳಷ್ಟು ಪಾಲಕರು ಕರೆ ಮಾಡ್ತಾ ಇದ್ರ, ನಮ್ಮ ಒಂದು ಮಗಳ ಅಥವಾ ಮಗನ ಆಧಾರ್ ಕಾರ್ಡ್ ನಲ್ಲಿ ಹೆಸರು ಮಿಸ್ಟೇಕ್ ಆಗಿದೆ, ಅಪ್ಲಿಕೇಶನ್ ಸಲ್ಲಿಸಬಹುದಾ, ಡೇಟ್ ಆಫ್ ಬರ್ತ್ ಮಿಸ್ಟೇಕ್ ಆಗಿದೆ, ಅರ್ಜಿ ಸಲ್ಲಿಸಬಹುದಾ, ಫೋಟೋ ಇನ್ನೂವರೆಗೂ ಅಪ್ಡೇಟೇ ಮಾಡಿಲ್ಲ, ಸಣ್ಣವರಿದ್ದಾಗ ನಾವು ತೆಗೆದಿರುವಂತ ಫೋಟೋ ಇನ್ನೂವರೆಗೂ ಕೂಡ ಅಪ್ಡೇಟೇ ಮಾಡಿಲ್ಲ, ಆದ ಕಾರಣಕ್ಕಾಗಿ ನಾವು ಅಪ್ಡೇಟ್ ಮಾಡ್ಬೇಕಾ, ಈ ರೀತಿ ಬಹಳಷ್ಟು ಕರೆಗಳು ಬರ್ತಾ ಇವೆ. ಇದಕ್ಕೆ ತಕ್ಕಂತೆ ಪ್ರತಿಯೊಬ್ಬ ಕೆ ಸಿ ಟಿ ಹಾಗೂ ನೀಟ್ ವಿದ್ಯಾರ್ಥಿಗಳು ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪರೀಕ್ಷೆ ಬರೋರಿದ್ರೆ ಅಪ್ಲಿಕೇಶನ್ ಸಲ್ಲಿಸುವ ಮೊದಲು ಈ ಒಂದು ದಾಖಲಾತಿಯನ್ನು ಸರಿಪಡಿಸಿಕೊಳ್ಳಿ. ಅಂದ್ರೆ ಯಾವ ದಾಖಲಾತಿ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು, ಆಧಾರ್ ಕಾರ್ಡ್. ಮುಖ್ಯವಾಗಿ ಪ್ರತಿಯೊಬ್ಬ ಆಧಾರ್ ಕಾರ್ಡ್ ಅಲ್ಲಿ ಬಹಳಷ್ಟು ಮಿಸ್ಟೇಕ್ಗಳಿರುತ್ತೆ. ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ನಲ್ಲಿ ಯಾವ ರೀತಿ ಹೆಸರು ಇರುತ್ತೆ, ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ನೇಮ್ ಅಂಡ್ ಸರ್ನೇಮ್ ಅಷ್ಟೇ ಇದ್ರೆ name and surname Aadhaar card ನಲ್ಲಿ ಇರಬೇಕು. ಅದೇ ರೀತಿ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ನೇಮ್ ಮಾತ್ರ ಇದ್ರೆ ಇದರಲ್ಲಿ ಕೂಡ ನೇಮ್ ಮಾತ್ರ ಇರಬೇಕು. ಯಾಕಂದ್ರೆ N T A National Testing Agency ಅವರು ನೀಟ್ ಅಪ್ಲಿಕೇಶನ್ ಹಾಕುವಾಗ ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ದಿಂತ ಡೈರೆಕ್ಟ್ ಆಗಿ ಡಾಟಾವನ್ನು ಫೆಚ್ ಮಾಡ್ತಾರೆ ಆಧಾರ್ ಕಾರ್ಡ್ ಮುಖಾಂತರ. ಆದ ಕಾರಣಕ್ಕಾಗಿ ಡೈರೆಕ್ಟ್ ಆಗಿ ನೀವು ಆಧಾರ್ ಕಾರ್ಡ್ ನಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಡಾಟಾ ಇಲ್ಲಿ ಫೆಚ್ ಆಗುತ್ತೆ, ಆಟೋಮೆಟಿಕ್ ಆಗಿ ಇಲ್ಲಿ ಶೋ ಆಗುತ್ತೆ. ಆದ ಕಾರಣಕ್ಕಾಗಿ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಟೆಂತ್ ಮಾರ್ಕ್ಸ್ ಕಾರ್ಡ್ ರೀತಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಯಾವ ರೀತಿ ಇದೆ, ಟೆಂತ್ ಮಾರ್ಕ್ಸ್ ಕಾರ್ಡ್ ನಲ್ಲಿ ಫಾರ್ ಎಕ್ಸಾಂಪಲ್ ನೋಡಿ, ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ರಮೇಶ್ ಬಿರಾದರ್ ಅಂತ ಹೆಸರಿದ್ರೆ ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ಕೂಡ ರಮೇಶ್ ಬಿರಾದರ್ ಅಂತ ಇರಬೇಕು. ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಅಲ್ಲಿ ರಮೇಶ್ ಮಲ್ಲಪ್ಪ ಬಿರಾದರ್ ಅಂತ ಇದ್ರೆ ಆಧಾರ್ ಕಾರ್ಡ್ ನಲ್ಲಿ ಕೂಡ ನೀವು ರಮೇಶ್ ಮಲ್ಲಪ್ಪ ಬಿರಾದರ್ ಅಂತ ತಿದ್ದುಪಡಿ ಮಾಡ್ಕೋಬೇಕು. ಅದರಂತೆ ಬಯೋಮೆಟ್ರಿಕ್ ಅಪ್ಡೇಟ್ ಕೂಡ ಮಾಡಿರ್ಬೇಕು. ಬಯೋಮೆಟ್ರಿಕ್ ಅಪ್ಡೇಟ್ ಬಹಳಷ್ಟು ಮುಖ್ಯ. ಅಂದ್ರೆ ಯಾವ ವಿದ್ಯಾರ್ಥಿಗೂ ಹಳೆಯ ಒಂದು ಒಂಬತ್ತನೇ ತರಗತಿ ಎಂಟನೇ ತರಗತಿ ಇದ್ದಾಗ ಫೋಟೋ ತೆಗೆದಿರುವಂತ ಆಧಾರ್ ಕಾರ್ಡ್ ನಲ್ಲಿರುವಂತ ಫೋಟೋ ಇನ್ನೂವರೆಗೂ ಅಪ್ಡೇಟ್ ಮಾಡಿದಿಲ್ಲ ಮಾಡಿದ್ದಿಲ್ಲ ಅಂತ ಇದ್ದಲ್ಲಿ ಆ ಕೂಡಲೇ ಅಪ್ಡೇಟ್ ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮಗೂ ಇನ್ನೂ ಕೆಲವು ಸಮಯವಿದೆ. ಆದ್ರೆ ಎಕ್ಸಾಮ್ ಟೈಮಲ್ಲಿ ನಿಮಗೆ ಆ ಕಡೆ ನೀವು ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ಮಾಡ್ಕೊಳ್ಳೋದಾಗಿರ್ಲಿ, ಎನ್ರೋಲ್ಮೆಂಟ್ ಸೆಂಟರ್ಗಳಿಗೆ ಹೋಗಿರೋದಾಗಿರ್ಲಿ, ಈ ರೀತಿ ನಿಮಗೆ ತೊಂದರೆ ಒಳಪಡ್ತೀರಾ. ಬಹಳಷ್ಟು ವಿದ್ಯಾರ್ಥಿಗಳು ಈ ರೀತಿ ಮಿಸ್ಟೇಕ್ಗಳನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಫಸ್ಟಿಗೆ ನೀವು ಆಧಾರ್ ಕಾರ್ಡ್ ಅನ್ನು ಸರಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಸರಿಯಾಗಿ ಆದ ನಂತರ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಕೆ ಸಿ ಟಿಗೆ ಸಂಬಂಧಪಡುತ್ತೆ, ಒಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಬಹುದು. ಇನ್ನೊಂದ್ಸಲ ತಿಳಿಸ್ತಾ ಇದ್ದೀನಿ, ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಡೀಟೇಲ್ ಇರಬೇಕು. ನಿಮ್ಮ ತಂದೆ ಹೆಸರು ಹಾಗೂ ನಿಮ್ಮ ಒಂದು ಹೆಸರು ಹಾಗೂ ಅಥವಾ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಕೂಡ ಸರಿಯಾಗಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಯಾವ ರೀತಿ ಇದೆ ಅದೇ ರೀತಿ ನಿಮ್ಮ ಒಂದು ಇದರಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ನಲ್ಲಿರೋ ಪ್ರಕಾರ ಆಧಾರ್ ಕಾರ್ಡ್ನಲ್ಲಿರೋ ಕೂಡ ಸರಿಯಾಗಿ ಇರಬೇಕಾಗುತ್ತೆ. ಇದು ಅತಿ ಮುಖ್ಯವಾಗಿರುವಂಥ ಮಾಹಿತಿ. ಅದಕ್ಕೆ ಇದಕ್ಕೆ ಸಪ್ರೇಟ್ ಆಗಿ ನಿಮಗೆ ಆಧಾರ್ ಕಾರ್ಡ್ ಸಲುವಾಗಿ ನಿಮಗೆ ಸಪ್ರೇಟ್ ಆಗಿ ತಿಳಿಸ್ತಾ ಇದ್ದೀನಿ.
ಓಕೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಅಪ್ಡೇಟ್ ಮಾಡ್ಕೊಂಡಿಲ್ಲ, ಆಧಾರ್ ಕಾರ್ಡ್ ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ. ಏನಾದರೂ ತಿದ್ದುಪಡಿ ಇದ್ರೆ ಆದಷ್ಟು ಬೇಗನೆ ತಿದ್ದುಪಡಿ ಮಾಡ್ಕೊಳ್ಳಿ. ಕೆಲವೇ ದಿವಸಗಳಲ್ಲಿ ಅಂದ್ರೆ ಜನವರಿ ಫಸ್ಟ್ ಅಥವಾ ಸೆಕೆಂಡ್ ವೀಕ್ನಲ್ಲಿ ನಿಮ್ಮ ಒಂದು K C E T application start ಆಗಲಿದೆ. ಆದ ಕಾರಣಕ್ಕಾಗಿ ಎಲ್ಲವನ್ನು ಸರಿಪಡಿಸಿಕೊಳ್ಳು ಕೊಳ್ಳುವುದು ಬಹಳಷ್ಟು ಮುಖ್ಯ. ಹಾಗಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅನ್ನೋ ಬಗ್ಗೆ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಅದಕ್ಕೆ ವಿವರಣೆ ಕೂಡ ಕೊಡ್ತೀನಿ, ಯಾವ ರೀತಿ ಡಾಕ್ಯುಮೆಂಟ್ಸ್ ತೆಗೆದುಕೊಳ್ಬೇಕಾಗತ್ತೆ, ಯಾರಿಗೆ ಕನ್ನಡ ಮಾಧ್ಯಮ ಅನ್ವಯಿಸುತ್ತೆ, ಯಾರಿಗೆ ರೂರಲ್ ಅನ್ವಯಿಸುತ್ತೆ, ಯಾರಿಗೆ ಎಚ್ ಕೆ ಅನ್ವಯಿಸುತ್ತೆ, ಯಾರಿಗೆ ಮೈನಾರಿಟಿ ಅನ್ವಯಿಸುತ್ತೆ, ಒ ಬಿ ಸಿ ಯಾರಿಗೆ ಅನ್ವಯಿಸುತ್ತೆ, ಈ ರೀತಿ ಸಂಪೂರ್ಣವಾದ ಮಾಹಿತಿ ಕೂಡ ನಿಮಗೆ ಕೆಲವೇ ದಿವಸಗಳಲ್ಲಿ ಅಂದ್ರೆ ಎರಡು ಅಥವಾ ಮೂರು ದಿವಸದಲ್ಲಿ ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತೀನಿ. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ತಿಳಿದುಕೊಳ್ಳಿ, ಯಾವ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಪ್ಲೇ ಲಿಸ್ಟ್ ಹಾಗೂ ಒಂದು ವಾಟ್ಸ್ಆಪ್ ಗ್ರೂಪ್ ಸ್ಟಾರ್ಟ್ ಮಾಡಿದ್ದೆ, ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ಒಂದು ಪ್ಲೇ ಲಿಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವಾಟ್ಸ್ಆಪ್ ಗ್ರೂಪ್ ಕೂಡ ಕೆಲವೇ ದಿವಸಗಳಲ್ಲಿ ಸ್ಟಾರ್ಟ್ ಮಾಡೋನಿದ್ದೇನೆ. ಅದ್ರ ಬಗ್ಗೆ ಅಪ್ಡೇಟ್ ಕೂಡ ಕೊಡ್ತೀನಿ, ಯಾವ ರೀತಿ ಜಾಯ್ನ್ ಆಗಬೇಕು ಏನಿಲ್ಲ ಅನ್ನೋ ಬಗ್ಗೆ. ಆಮೇಲೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಈ ಒಂದು ಕೆ ಸಿ ಟಿ ಅಪ್ಲಿಕೇಶನ್ಗೋಸ್ಕರ ಅಥವಾ ನೀಟ್ ಅಪ್ಲಿಕೇಶನ್ಗೋಸ್ಕರ ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವಿಡಿಯೋ ನಿಮಗೆ ಎರಡು ದಿವಸದಲ್ಲಿ ಅಪ್ಡೇಟ್ ಮಾಡ್ತೀನಿ. ಮಿಸ್ ಮಾಡದೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಎಲ್ಲ ಕೆ ಸಿ ಟಿ ಹಾಗೂ ನೀಟ್ ಅಪ್ಡೇಟ್ಗಳು ಕೂಡ ನೀವು ಆದಷ್ಟು ಬೇಗನೆ ಮೊದಲಿಗೆ ತಿಳ್ಕೋರಾಗ್ತೀರಾ. ಮುಖ್ಯವಾಗಿ ಇಲ್ಲಿಯವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡಿಲ್ಲ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಳ್ಳಿ. ಟೆಂತ್ ಮಾರ್ಕ್ಸ್ ಕಾರ್ಡ್ ನಲ್ಲಿ ಯಾವ ರೀತಿ ಹೆಸರಿದೆ ಅದೇ ರೀತಿ ಹೆಸರು ಮಾಡ್ಕೊಳ್ಳಿ, ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಅದೇ ರೀತಿ ಡೇಟ್ ಆಫ್ ಬರ್ತ್ ಮಾಡ್ಕೊಳ್ಳಿ. ಹಾಗೂ ಫೋಟೋ ನಿಮ್ಮ ಒಂದು ಆ, ಅಂದ್ರೆ ಸಣ್ಣವರಿದ್ದಾಗ ತೆಗೆದಿರುವಂತ ಫೋಟೋ ಕೂಡ ಅಪ್ಡೇಟ್ ಮಾಡ್ಕೊಂಡು ಈಗ ಪ್ರೆಸೆಂಟ್ ಫೋಟೋ ನೀವು ಆಧಾರ್ ಕಾರ್ಡ್ ನಲ್ಲಿ ಅಪ್ಡೇಟ್ ಮಾಡಿಕೊಳ್ಳೋದು ಬಹಳಷ್ಟು ಬೆಟರ್, ಮುಖ್ಯ. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಆಮೇಲೆ ಎಕ್ಸಾಮ್ ಟೈಮಲ್ಲಿ ಅಥವಾ ಕೆ ಸಿ ಟಿ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಅಥವಾ ನೀಟ್ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ತಿದ್ದುಪಡಿ ಮಾಡಿಕೊಳ್ಳಲು ಆ ಕಡೆ ಹೋಗೋದು ಈ ಕಡೆ ಹೋಗೋದು ಟೈಮ್ ವೇಸ್ಟ್ ಮಾಡ್ತೀರಾ. ನಿಮ್ಮ ಒಂದು ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಆ ಒಂದು ವೇಳೆಯಲ್ಲಿ ನಿಮಗೆ ಹೊರಗಡೆ ಹೋಗೋದು ಆಗೋದಿಲ್ಲ. ಆದ ಕಾರಣಕ್ಕೆ ಏನ್ ಮಾಡಬೇಕು, ಆದಷ್ಟು ಬೇಗನೆ ನೀವು ಮೊದಲಿಗೆ ನೀವು ಈ ಒಂದು ಆಧಾರ್ ಕಾರ್ಡ್ ಅನ್ನು ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಸರಿಯಾಗಿ ಮಾಡಿಕೊಳ್ಳೋದು ಬೆಟರ್. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ. ಡಾಕ್ಯುಮೆಂಟ್ಸ್ ಬಗ್ಗೆ ಇನ್ನೊಂದು ಎರಡು ದಿವಸದಲ್ಲಿ ಅಪ್ಡೇಟ್ ಕೂಡ ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.